ತುಂಬ ಖುಷಿ ನನಗೆ. ಆ್ಯಕ್ಚುಲಿ ಫಸ್ಟು ಯೋಗರಾಜ್ ಸರ್ಗೆ ಸೆಲ್ಯೂಟ್ ಮಾಡಬೇಕು, ಏಕೆಂದರೆ ಅವ್ರ ಕಾಂಟ್ರಿಬ್ಯೂಷನ್ ತುಂಬ ದೊಡ್ಡದಿದೆ ಇಂಡಸ್ಟ್ರಿಗೆ. ಯಾವಾಗಲೂ ಒಂದು ತುಂಬ ಒಳ್ಳೆ ಕಲ್ಚರ್ ಏನಂದರೆ, ತಮ್ಮ ನಿರ್ದೇಶನದ ಜೊತೆಗೆ ಆ ಟೀಮ್ಗಳಿರುತ್ತಲ್ಲ, ಅಲ್ಲಿಂದ ನಿರ್ದೇಶಕರುಗಳು ಆಚೆ ಬರಬೇಕಲ್ಲ, ಅದು ತುಂಬ ಇಂಪಾರ್ಟೆಂಟ್. ಅಲ್ಲಿಂದ ಪ್ರತಿಭೆಗಳು ಆಚೆ ಬರೋದು ತುಂಬ ಇಂಪಾರ್ಟೆಂಟು. ಆ ಥರ ತುಂಬ ಕೆಲಸಗಳು ಯೋಗರಾಜ್ ಸರ್ ಕಡೆಯಿಂದ ಆಗಿದೆ. ತುಂಬ ಜನ ಬಂದಿದ್ದಾರೆ. ನಾನು ನಾನೇ ನಂದೇ ಎಕ್ಸಾಂಪಲ್ ಕೊಡ್ತೀನಿ. ಅವರು ಈಗ ಪದವಿ ಪೂರ್ವ ಹರಿಪ್ರಸಾದ್ ಜಯಣ್ಣ ಅವರು ಡೈರೆಕ್ಟ್ರು. ಸೊ ಅವರು ಮತ್ತು ಯೋಗರಾಜ್ ಸರ್ ಸಿನಿಮಾ ಮಾಡಬೇಕು ಅಂತ ಬಡವ ರಾಸ್ಕಲ್ ಟೈಟ್ಲ್ ಇಟ್ಕೊಂಡಿದ್ರು. ನಮ್ಗೆ ಆ ಟೈಟ್ಲು ಬೇಕಾಗಿತ್ತು. ನಾವು ಹೋದ್ವಿ, ಇಲ್ಲಿ ನೋಡಿದ್ರೆ ಯೋಗರಾಜ್ ಸರ್ ಬ್ಯಾನರಲ್ಲಿ ರಿಜಿಸ್ಟರ್ ಆಗಿತ್ತು. ಸೊ ನಮ್ಮ ಡೈರೆಕ್ಟ್ರು ಇಲ್ಲ, ಅದು ಬೇಕೇ ಬೇಕು ಕೇಳಿ ಅಂತ. ನಾನು ಹೆಂಗೆ ಕೇಳೋದು ಅಂತ ಕೇಳಿದೆ. ಇಲ್ಲ ಕಣೋ, ಅದು ಹಿಂಗೆ ಮಾಡಬೇಕು ಅಂದ್ಕೊಂಡಿದ್ದೀವಿ ಅಂತ. ಹಿಂಗೆ ಹರಿಪ್ರಸಾದ್ ಅವರು ನಾವು ಅವ್ರನ್ನ ಕೇಳಿದ್ವಿ. ಸೊ ಹಂಗೆ ಪ್ರತಿ ಸರಿನೂ ಅವಾಗವಾಗ ರಾತ್ರಿ ಹೊತ್ತು ಮೆಸೇಜ್ ಬಿಡ್ತಾ ಇದ್ದೆ, ಸರ್ ಏನೋ ಬಡವ್ರ ಮಕ್ಳು ಏನೋ ಮಾಡ್ಕೊತೀವಿ, ಕೊಡಿ ಸರ್, ಕೊಡಿ ಸರ್, ಕೊಡಿ ಸರ್ ಅಂತ. ಒಂದಿನ ಫೋನ್ ಮಾಡಿ, ಬಂದು ತಗೊಂಡೋಗೋ ಅಂದರು. ತಗೊಂಡೋಗೋ ಅಂತ ಹೇಳಿ ತುಂಬ ಚೆನ್ನಾಗಿ ವಿಶ್ ಮಾಡಿ ಕಳಿಸಿದ್ರು. ಬಡವ ರಾಸ್ಕಲ್ ತುಂಬ ಚೆನ್ನಾಗಾಯಿತು. ಅದರ ನಂತರ ಫಸ್ಟು ಟೈಟ್ಲ್ ಇಸ್ಕೊಂಡಿದ್ವಿ. ಅದಾದಮೇಲೆ ಟಗರು ಪಲ್ಯ ಸ್ಕ್ರಿಪ್ಟ್ ಕೇಳಿದೆ. ಒನ್ಸ್ ಅಗೇನ್ ಉಮೇಶು ಭಟ್ರ ಶಿಷ್ಯನೇ. ಸ್ಕ್ರಿಪ್ಟ್ ಕೇಳಿದಾಗ ಇಲ್ಲ ನಂಗೆ ತುಂಬ ಇಷ್ಟ ಆಗೋಯ್ತು, ಅದೇ ಹಿಂಗೆ ಇಲ್ಲ ಯೋಗರಾಜ್ ಸರು ನಾವೆಲ್ಲ ಮಾಡಬೇಕು ಅಂತ ಇದ್ದೀವಿ ಅಂತ ಉಮೇಶ್ ಅವ್ರು ಹೇಳಿದ್ರು. ಏ ಇರಿ ಅದು ನಾವು ಮಾಡೋಣ ಇರಿ ಅಂದ್ಬಿಟ್ಟು ಮತ್ತೆ ಫೋನ್ ಮಾಡಿದೆ. ಸರ್ ಅದು ನಾನು ಮಾಡ್ಕೊತೀನಿ ಪ್ರೊಡಕ್ಷನ್. ಏ ಇಲ್ಲ ಕಣೋ ನಾವೇನೋ ಮಾಡಬೇಕು ಅಂತ. ಇಲ್ಲ ಸರ್ ನಾನು ಮಾಡ್ಕೊತೀನಿ, ಏನೋ ಬಡವ್ರ ಮಕ್ಳೇನೋ ಮಾಡ್ಕೊತೀನಿ ಕೊಡಿ ಸರ್ ಅಂತ ಕತೆ ಈಸ್ಕೊಂಡೆ. ಟಗರು ಪಲ್ಯನೂ ಸೂಪರ್ ಹಿಟ್ ಆಯಿತು. ಅಂದರೆ ಇದೆಲ್ಲ ಯಾಕೆ ಹೇಳಿದೆ ಅಂದರೆ ತುಂಬ ಅಂದರೆ ಅವ್ರ ಅವ್ರ ಒಳಗಡೆ ನಾವು ಎಷ್ಟೇ ತೊಗೊಂಡ್ರು ಅಷ್ಟು ಇನ್ನೂ ಆಚೆ ಬರುವಷ್ಟು ಅಗಾಧವಾದ ಪ್ರ ಪ್ರತಿಭೆ ಅವರು. ಅಂದರೆ ಈಗ ಹೇಳ್ತಾ ಇದ್ದಾರೆ ನನ್ನ ತಲೆ ಸ್ವಲ್ಪ ದೊಡ್ಡದಿದೆ, ಟೋಪಿ ಹಾಕ ಟೋಪಿ ಹಾಕ ಅಂದರೆ ಮೆಟಾಫರಿಕಲಿ ಅದು ತುಂಬ ದೊಡ್ಡದಿದೆ, ಹೃದಯನೂ ಅಷ್ಟೇ ದೊಡ್ಡದಿದೆ. ಅವ್ರ ಜೊತೆ ಇರೋರು, ಬಂದಿರೋರು, ವರ್ಕ್ ಮಾಡಿರೋರು ತುಂಬ ಜನ ನಿರ್ದೇಶಕರು ಆಚೆ ಬರ್ತಿದ್ದಾರೆ.